ಆ ಕಡೆ ದಾರ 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 ಬಹುಪರ.
ಕೃಷ್ಣ.
ನಾನು ದುರ್ಯೋಧನ.
ನಾನು ದ್ರೌಪದಿ.
ಇವತ್ತು ಒಂದು ಯುದ್ಧ ಆಗ್ಬೇಕು ಕೃಷ್ಣ. ಇವ್ರ ಗಂಡಂಗೂ ನಮಗೂ ಒಂದು ಯುದ್ಧ ಆಗ್ಲೇಬೇಕು. ನೀನು ಯುದ್ಧನ ಹಾಕ್ಬಿಟ್ಟೆ ಹೋಗ್ಬೇಕು.
ನಮೋ ನಮೋ
ನಮೋ ಶ್ರೀ ಸಜನ ನಮೋ ನಮೋ ಶ್ರೀ ಭಜ.
ನಮೋ.
ಅಕ್ಕ ಇರಕ್ಕ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಗೈಸ್, ಎಲ್ರಿಗೂ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಸುಸ್ವಾಗತ.
ಈ ವಿಡಿಯೋದಲ್ಲಿ ನಾವು ದ್ರೌಪದಿಯ ವಸ್ತ್ರಾಪಹರಣ ಮಾಡ್ತಾ ಇದ್ದೀವಿ. ಸೊ
ಇದು ಕೇವಲ ತಮಾಷೆಗಾಗಿ ಮತ್ತು ನಿಮ್ಮ ನಗುಗೋಸ್ಕರ, ಯಾರನ್ನು ನೋಯಿಸುವ ಉದ್ದೇಶ ನಮಗಿಲ್ಲ.
ನಮಗಿಲ್ಲ.
ಧನ್ಯವಾದಗಳು.
ಅಂಡ್ ಪಾತ್ರಗಳು ಇಂಟ್ರಡ್ಯೂಸ್ ಇಂಟ್ರಡ್ಯೂಸ್
ಪರಿಚಯ ಮಾಡಿಸ್ತಾರೆ.
ಪರಿಚಯ ಪರಿಚಯ ಮಾಡಿಸ್ತೀವಿ.
ಪರಿಚಯ ಪರಿಚಯ.
ನಮ್ಮ ಅಮ್ಮನ ಪಾತ್ರ ಏನು ಅಂದ್ರೆ,
ಬಾತ್ರೂಮ್ ಕ್ಲೀನ್ ಮಾಡೋರು, ಬಾತ್ರೂಮ್ ಕ್ಲೀನ್ ಮಾಡೋರು.
ಏಯ್ ಸರಿ, ಓಕೆ ಓಕೆ, ದುರ್ಯೋಧನ.
ಏಯ್, ಹಂಗಂದ್ರೆ ಸುಮ್ಮನೆ.
ಸರಿ.
ನಾನು ನಾನು ದುರ್ಯೋಧನ.
ಹೇಳಮ್ಮ, ನೀನೇ ಹೆಸರು ಮರ್ತೋಗ್ಬೇಡ. ಅಣ್ಣ. ಓಕೆ ಓಕೆ, ನಾನು ಅವ್ರ ತಮ್ಮ
ದುಷ್ಯ.
ದುಶ್
ದುಶ್ಯಾಸನ.
ನಾನು ದ್ರೌಪದಿ.
ಏಯ್, ಇವನು ದ್ರೌಪದಿ.
ಇನ್ನೊಂದ್ಸತಿ
ಹೇಳು ಇನ್ನೊಂದ್ಸಲಿ.
ನಾನು ದ್ರೌಪದಿ.
ಅಯ್ಯೋ,
ಆ ನೀನು
ಎಲ್ಲವುದು ಆಗುವ ಸಮಯಕ್ಕೆ ಆಗೇ ತೀರುತ್ತದೆ.
ಕೃಷ್ಣ. ಅವಳು ಶ್ರೀ ಹೇಳು, ಅವಳು ಶ್ರೀ ಹೇಳು.
ಮೈ ಕಣ ಅಣ್ಣ.
ಮೈಕಾ ಎಲ್ಲವೂ ಆಗೇ
ಕೂಲಿದೆ ನಾ ಇದು.
ಜೋರಾಗಿ ಹೇಳು.
ತೀರುತ್ತದೆ. ನಾನು ಶ್ರೀ ಕೃಷ್ಣ ಪರಮಾತ್ಮನ ವೇಷಧಾರಿ.
ಹೌದು, ನಮ್ಮ ಅಕ್ಕ ಬಂದು
ಶ್ರೀ ಹೇಳಿ ಹೇಳು.
ಡ್ಯಾನ್ಸ್ ಮಾಡೋಳು ನರ್ತಕಿ.
ನರ್ತಕಿ ಅಲ್ಲ, ನಮ್ಮ ಅಕ್ಕ ಬಂದು
ಟಾಮ್ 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 ತಕಿಟ ತಕಿಟ ತಕಿಟ
ಏಯ್ ದುರ್ಯೋಧನ ಬಂದ,
ಬಂದು
ಟಾಮ್ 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 ತಕಿಟ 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 ಆಚೆಗೆ.
ಏಯ್ ದುರ್ಯೋಧನ ಬಂದ,
ನಮ್ಮ ಅಕ್ಕ ಬಂದು ಆ, ಈ ಬ್ಯಾಕ್ ಗ್ರೌಂಡ್ ಅದು ಇದು ಎಲ್ಲ ಹೆಲ್ಪ್
ದುರ್ಯೋಧನ ಬರ್ತಾ ಇದ್ರೆ
ಮಮ್ಮಿ ಸ್ವಲ್ಪ ಬಾಕ್ಲಾಕು ಮಮ್ಮಿ.
ಮಾಡು, ಹೆಲ್ಪರ್,
ಸಾಯಕ್ಕೆ
ಯಾರು ನೋಡ್ಕೊಂಡ ಬಿಡ.
ಸಹಾಯಕಿ ನಮ್ಮ ಅಕ್ಕ. ನಮಸ್ಕಾರ ಅನ್ನು.
ಇಲ್ಲಿ ಇಲ್ಲಿ ಬಿಡ.
ಅಮ್ಮ ಬಾಕ್ಲಾಕು.
ನಮಸ್ತೆ ಗೈಸ್, ಇವಾಗ ನಮ್ಮ ಡ್ರಾಮಾನ ಸ್ಟಾರ್ಟ್ ಮಾಡ್ತಾ ಇದೀವಿ.
ಅವನಲ್ಲಿ ಬಗ್ ಬಗ್ ನೋಡ್ತಾವ.
ಎಲ್ರು ಹೇಳಿ ಜೈ.
ಜೈ.
ಜೈ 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 ಜೈ.
ಬಂದಳು ನೋಡು, ಬಲೆ ಹಾಕುತ್ತಾರೆ.
ಏ ಹುಡುಗ ಕಣ ದುರ್ಯೋಧನ.
ಅಲ್ಲ ಕಣ, ನಾನು ದುರ್ಯೋಧನ.
ಹಾ, ಇಲ್ಲಿ ಬಂದು ನೀನು ನಾನು ದುರ್ಯೋಧನ <laughs> ಅನ್ಬೇಕು.
ಹ್ಮ್ ಟಾಟಾ ಹಾಡು.
ಸ್ಟಾರ್ಟ್.
ಬರಬೇಕು ಬರಬೇಕು.
ಏ ಇರು ಇರು ಇರು, ಬಹುಪರ.
ನಾನು
ಏ ನಗ್ಬೇಡ ಫಸ್ಟ್. ಇರು, ನಾನು ಬಹುಪರ, ನಾನು ಬಹುಪರ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ನಾನು ದುರ್ಯೋಧನ.
ಬಿಡು, ನಂಗೆ ಇಲ್ಲ ಬಿಡು.
ಅಯ್ಯೋ ಸಾರಿ.
ಏನ್ ಮಾಡ್ದೆ ಹಿಂದ್ಗಡೆ?
Okay next.
ದುಶ್ಯಾಸನ.
ಏ ದುರ್ಯೋಧನ ಮಚ್ಚ ಬಾ ಮಚ್ಚ, ನೀನು ಇಟ್ಕೊ, ನನಗೆ ಸ್ವಾಗತ ಮಾಡು.
ಏ, ನಂಗೊಂದು ಸಾಂಗ್ ಆಡೋ ಬ್ಯಾಕ್ಗ್ರೌಂಡ್.
ನಿಂದು ಬೇರೆ ಇದೆಯಲ್ಲ. ಕೈ ನನ್ ಕಟ್ ನನ್ ಕೈ ಯಾಕೋ ಗದೆ ಎತ್ಕೋತೀಯ?
ಏ ಸುಮ್ಮನಿರಮ್ಮ, ಇವಾಗ ವಿಡಿಯೋಗೆ.
ಏ, ನನ್ ಗದೆ ನೀನ್ ಎತ್ಕೊಬೇಡ, ನಿನ್ ಗದೆ ತಗೋ ಇದು. ಹಿಡಿ.
ಮನೆ ಕ್ಲೀನ್ ಮಾಡಬೇಕೆ, ಸೋಫಾ ಕ್ಲೀನ್ ಮಾಡಬೇಕೆ, ಒಲೆ ರಿಪೇರಿ ಮಾಡೋರು ಬಂದಾರ್ರಿ, ಮಿಕ್ಸಿ ರಿಪೇರಿ ಮಾಡೋರು ಬಂದಾರ್ರಿ, ಮನೆ ಕ್ಲೀನ್ ಮಾಡಿ ಕೊಡ್ತಾರ್ರಿ, ಧೂಳನ್ನು ತೆಗಿತಾರ್ರಿ.
ಪುಟ್ಟಾನ ಸುಮ್ಮನೆ ಕೃಷ್ಣ.
ನಾನು ದುರ್ಯೋಧನ್ ತಮ್ಮ ದುಶ್ಯಾಸನ.
ಬಿಟ್ಬಿಡಿಯೋ.
ಎಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ದ್ರೌಪದಿ,
ಹಾ, ನೆಕ್ಸ್ಟ್ ದ್ರೌಪದಿ ಬಂದ್ರು. ದ್ರೌಪದಿ ದ್ರೌಪದಿ
ದ್ರೌಪದಿಗೆ ಸ್ವಾಗತ ಮಾಡ್ರಿ.
ನಾನು ದ್ರೌಪದಿ.
ದ್ರೌಪದಿ
ಏ ಫಸ್ಟ್ ಬಾ.
ದ್ರೌಪದಿ ಬೇರ್ತು ನೀರ್ ಹಾಕ್ತಿದ್ದಾಳೆ.
ನಾನು ಕರ್ಕೊ ಬರ್ತೀನಿ, ನಾನು ಕರ್ಕೊ ಬರ್ತೀನಿ. ಅವ್ರಿಗೆ ಸೆಕೆ ಆಗ್ತಿದೆ, ಸುತ್ತ ಬಿಟ್ಟಿದ್ದಾರೆ ಸೀರೆ.
ಹಾ, ಸ್ಟಾರ್ಟ್ ಸ್ಟಾರ್ಟ್ ಸ್ಟಾರ್ಟ್.
ಹಾ.
ರಾಣಿಯವರು ಬರ್ತಿದ್ದಾರೆ, ದ್ರೌಪದಿ ರಾಣಿಯವರು ಬರುತ್ತಿದ್ದಾರೆ.
ನಾನು ದ್ರೌಪದಿ.
ಓಕೆ,
ಏ, ನೀನು ಒಂದು ಅಳಬೇಕು ತಾಯಿ
ಅಲ್ಲ ಇವಳು
ಹಿಂಗನ್ನು ನಾನು ದ್ರೌಪದಿಯನ್ನು
ಶ್ರೀಕೃಷ್ಣ. ಹಿಂಗನ್ನು
ಹಂಗೆ ಬರಂಗ ಅಲ್ಲೇ
ಹ್ಮ್. ನಾನು ದ್ರೌಪದಿ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಮೂರ್ ಸಲ ಹೇಳ್ಬೇಕು. ನಾನು ದ್ರೌಪದಿ, ನಾನು
ಹಿಂಗೆ ಮೂರ್ ಸತಿ ಮೂರ್ ಸತಿ.
ನಾನು ದ್ರೌಪದಿ.
ದ್ರೌಪದಿ, ನಾನು ದ್ರೌಪದಿ, ನಾನು ದ್ರೌಪದಿ.
ನಾನು ದ್ರೌಪದಿ.
ಇನ್ನು ಇನ್ನು ಏನೋ ಬೇಕಣ್ಣ.
ನಾನು ದ್ರೌಪದಿ. ನಾನು ದ್ರೌಪದಿ. ನಾನು ದ್ರೌಪದಿ.
ಕೃಷ್ಣ ನಿದ್ರಿಸುತ್ತಿರುವನು.
ಧರ್ಮ ಅಧರ್ಮಗಳನ್ನು ಎತ್ತಿ ಹಿಡಿಯಲು ನಾನು ಬಂದೇ ತೀರುತ್ತೇನೆ. ಯುಗ ಯುಗಗಳೇ ಸಾಗಲಿ, ಯುಗ ಯುಗಗಳೇ ಸಾಗಲಿ, ನಮ್ಮ ಪ್ರೀತಿ ಶಾಶ್ವತ.
ಜೋರಾಗಿ ಮಾತಾಡಲೇ ಕೃಷ್ಣ. ಇವನು ಕೃಷ್ಣ, ನಮ್ ಕೃಷ್ಣಂಗಾಗಿದೆ ಉಷ್ಣ.
ನಗು ಬರ್ಲಿಲ್ವಾ?
ಓಕೆ ಗೈಸ್, ಸ್ಕಿಟ್ ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಏನು ಗದೆ ಎತ್ತಕ್ಕೆ ಆಗ್ತಾ ಇಲ್ಲ,
ಮಮ್ಮಿ, ನಿಮ್ಮಮ್ಮ ಬೂಸ್ಟ್ ಕೊಟ್ಟಿಲ್ವಾ?
ಪಿಸಿ ಕಾಮಿಡಿ ಮಾಡ್ಬಿಟ್ಟ, ಪಿಸಿ ಕಾಮಿಡಿ ಮಾಡ್ಬಿಟ್ಟ, ಪಿಸಿ ಕಾಮಿಡಿ ಮಾಡ್ಬಿಟ್ಟ.
ಏ ಬನ್ನಿ, ಬಾ ಬಾ ಮಚ್ಚ. ಲವ್, ನೀನ್ ದುರ್ಯೋಧನ ಕಣ, ಗದೆ ಅಲ್ಲ. ಒಡೆ ಎತ್ಕೊಂಡ್ರು ಬೊಡೆ ತರ ಎತ್, ಗದೆನ ಒಡೆ ತರ ಎತ್ಕೋಬೇಕು.
ಇದು ಅಲ್ಲಾಡ್ತಾ ಇದೆ.
ಯಾಕಂದ್ರೆ ಅದು ನಿಮ್ಮ ಅಪ್ಪನ ತಲೆ ಬಿಸಿದು.
ಬಾತ್ರೂಮ್ ತೊಳೆಯೋ ಮಿಷಿನ್ ಎತ್ಕೊಂಡ್ಬಂದ್ಬಿಟ್ಟು ಅಳ್ಳಾಡ್ತಿದೆ ಅಂದ್ರೆ
ಸ್ಟಾರ್ಟ್ ಸ್ಟಾರ್ಟ್, ಇಬ್ರು ಎಂಟ್ರಿ.
ಲೋ ತಮ್ಮ ದುಶ್ಯಾಸನ,
ಏನೋ ಮಚ್ಚ, ಏನೋ ಮಚ್ಚ?
ನಿನ್ನ ರಾಜ್ಯದಲ್ಲಿ ನಿನ್ನ ರಾಜ್ಯದಲ್ಲಿ ಎಲ್ಲ ಕ್ಷೇಮನೇ ಮಚ್ಚ?
ಏಯ್ ಮಚ್ಚ ಇಲ್ಲ ಅನ್ಬೇಡ ಕಣ, ನಾನು ನಿಮ್ಮ ಅಣ್ಣ.
ಹಾ,
ಹಾ, ಏನು ಇವನ ಹೆಸರು? ಏನು ಇವನ ಹೆಸರು?
ನಾನು ದುಶ್ಯಾಸನ.
ಹಾ, ಎಲ್ಲೋ ತಮ್ಮ ದುಶ್ಯಾಸನ.
ಹೇಳ್ಬಿಟ್ಟ, ಹೇಳ್ಬಿಟ್ಟ,
ಏಲ್ ಏಯ್ Krishna, don't interrupt, you be quiet.
ಸುಮ್ಮನೆ ಹಾ ಸುಮ್ಮನೆ. ಎಲ್ಲೋ ತಮ್ಮ,
ಹೇಳ್ತಾನೆ
ಎಲ್ಲೋ ಎಲ್ಲಿ ಎಲ್ಲಿ ತಾಯಿ ಹೇಳ ಅದು.
ಎಲ್ಲೋ ಎಲ್ಲೋ ತಮ್ಮ.
ಅಯ್ಯೋ
ಎತ್ಬಿಡು.
ದ್ರೌಪದಿ ನೀರ್ ತಂದ್ಕೊಡು ದ್ರೌಪದಿ.
ದ್ರೌಪದಿ
ನನ್ನ ತಮ್ಮ ದುಶ್ಯಾಸನ, ದ್ರೌಪದಿಯನ್ನ ಸೀರೆ ಬಿಚ್ಬಿಡು, ಸೀರೆ ಬಿಚ್ಬಿಡು.
ಆ ಯಾಕೆ?
ಆ ದ್ರೌಪದಿ ನನಗೆ
ಅವಮಾನ ಮಾಡಿದಾಳೆ, ಅವಳಿಗೆ ನನ್ನ
ಫಸ್ಟ್ ಹೇಳು.
ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಲೋ ದುಶ್ಯಾಸನ, ದ್ರೌಪದಿ ನನಗೆ ಮೊಗಬಂಧ ಮಾಡಿದ್ದಾಳೆ.
ಆಣ
ಎಲ್ಲಿ ಮುಖ ಬಂದ?
ಹಾ.
ನನಗೆ ಅವಮಾನ ಮಾಡಿದ್ದಾಳೆ.
ಹೌದು.
ಅವಳನ್ನು ಜುಟ್ಟನ್ನು ಹಿಡ್ಕೊಂಡು ದರ ದರ ಅಂತ ಎಳ್ಕೊಂಬ, ಎಳ್ಕೊಂಬಂದು ಅವಳು ಸೀರೆಯನ್ನು ವಸ್ತ್ರಾಪರಣ ಮಾಡು.
ಹಾ.
ವಸ್ತ್ರ ಇಲ್ಲೇ.
ರೀ
ಎಲ್ಲೋ ದುಶ್ಯಾಸನ,
ಹೇಳು ಅಣ್ಣ.
ದ್ರೌಪದಿ ನನಗೆ ಮೊಗಬಂಧ ಮಾಡಿದ್ದಾಳೆ, ಅದಕ್ಕೆ ಅವಳಿಗೆ ಜುಟ್ಟು ಹಿಡ್ಕೊಂಡು ಎಳ್ಕೊಂಡ್ ಬಂದು
ಮಲಬಾಧೆ.
ಓಕೆ ಅಣ್ಣ, ಹೇಳಿ ಅಣ್ಣ.
ಅವಳನ್ನ ಕರ್ಕೊಂಡ್ಬಂದು ಜುಟ್ಟು ಹಿಡ್ಕೊಂಡು ಅವಳ ವಸ್ತ್ರಾಪರಣ ಮಾಡು.
ವಸ್ತ್ರ ಪರಣನ?
ಹೌದು.
ಪರಣ ಅಂದ್ರೆ ಏನು ಮೇಡಮ್?
ನನಗೆ ಅವಮಾನ ಮಾಡಿದ್ದಾಳೆ.
ಸರಿ ಮಚ್ಚ, ತಲೆ ಕೆಡ್ಸ್ಕೋಬೇಡ.
ಲವ್ ಮಚ್ಚ ಅನ್ಬೇಡ ಕಣೋ, ನಿಮ್ಮ ಅಣ್ಣ ನಾನು.
ಸರಿ ಅಣ್ಣ, ತಲೆ ಕೆಡ್ಸ್ಕೋಬೇಡ.
ಹಾ, ಜಯವಾಗಲಿ. ಕಾಲೆತ್ತಿ ಬೀಳ್ಸ್ಕೊತಿದ್ದಲ್ಲ.
ಓಕೆ ದ್ರೌಪದಿ.
ಇವನ್ ಮದುವೆಯಲ್ಲಿ
ಹಾ. ದಾರ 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 ದಾರ.
ಅನ್ನು ಅನ್ನು.
ಎಲ್ಲವೆಲ್ಲವೋ ದ್ರೌಪದಿ.
ಕೃಷ್ಣ.
ಕೃಷ್ಣನ್ ಕರೆಯುವಂತ ಅವ್ನು ಕೃಷ್ಣ ಆಗಿದೆ, ವೇಟ್ ಮಾಡು.
ಕೃಷ್ಣ.
ನಾನು ಹೇಳಕ್ ಕೇಳಿ ಇಲ್ಲಿ. ಫಸ್ಟ್ ನಮ್ಮಣ್ಣ ದುರ್ಯೋಧನ ಘಟಾತ್ಗಚ ತರ ಇದ್ದಾನೆ, ಅವನ್ನ ನೀನು ಮುಖಭಂಗ ಮಾಡಿದ್ಯಾ, ಮುಖಭಂಗ ಮಾಡಿದ್ಯಾ.
ತೋರ್ಸು ತೋರ್ಸೋ.
ಕೃಷ್ಣ ಕೃಷ್ಣ.
ಏಯ್, ನಾನ್
<laughs>
ನಾನ್ ಮಾತಾಡೋದಕ್ಕೆ ಮರ್ಯಾದೆ ಕೊಡು.
ಅವಳನ್ನ ಕುಂಡ್ರಿಸಿ, ನನ್ನ ತೊಡೆ ಮೇಲೆ ಕೂರಿಸು.
ಅವಳನ್ನ ಕರ್ಸಿ ನನ್ನ ತೊಡೆ ಮೇಲೆ ಕುಡ್ಸೋನು.
ಆ ದ್ರೌಪದಿಯನ್ನು ಕರೆದು ತಂದು ಎಳೆ ಮೇಲೆ ನನ್ನ ತೊಡೆಯ ಮೇಲೆ ಕೂರಿಸು.
ಎಳೆ ಮೇಲೆ ಎಳೆ ಮೇಲೆ ಹಾಕು.
ಮಚ್ಚ, ನೀನೇನೆ ಅಣ್ಣ, ನೀನ್ ಏನೇ ಅಣ್ಣ, ನೀನ್ ತೊಡೆ ಬೇಡ ಅಣ್ಣ.
ಅಣ್ಣ. ಹಾ, ಸರಿ.
ಅವಳು ಜಾಸ್ತಿ ವೇಟ್ ಇದ್ದಾಳೆ, ನಿನ್ ತೊಡೆ ಕಿತ್ತೋಗುತ್ತೆ, ಬೇಡ. ಈ ಸೀನ್ ಕ್ಯಾನ್ಸಲ್.
Okay, okay.
ಏ ದ್ರೌಪದಿ, ನಮ್ಮ ಅಣ್ಣನ್ ಸೀರ್ತು, ನಮ್ಮ ಅಣ್ಣನ್ಗೆ ಮುಖ, ನಮ್ಮ ಅಣ್ಣನ್ ಸೀರೆನ ಎಳಿತೀಯ ನೀನು?
ಕೃಷ್ಣ.
ಏಯ್, ನಮ್ಮ ಅಣ್ಣ ಸೀರೆ ಎಳಿ.
ನಮ್ಮ ಅಣ್ಣಂಗೆ ಅವಮಾನ ಮಾಡ್ತೀಯ ನೀನು?
ಕೃಷ್ಣ.
ನಿನ್ನ ಇಂದಿಗೆ ನಾನು ಬಿಡಲಾರೆ.
ಕೃಷ್ಣ.
ಎಲ್ಲೇ ನಿನ್ ಸೀರೆ ತುದಿ? ಹೋಗ ಆ ಕಡೆ. ದಾರ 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 ದಾರ.
ಕೃಷ್ಣ ಕೃಷ್ಣ.
ಕೃಷ್ಣ.
ಹಿಡ್ಕೊ, ತುದಿಲ್ ಹಿಡ್ಕೊ, ತುದಿಲ್ ಹಿಡ್ಕೊ. ಇರು ಇರು
ಬಾ ದ್ರೌಪದಿ, ಸುತ್ತೀನಿ ಸೀರೆನ.
ಇರು, ಬಾ ದ್ರೌಪದಿ, ಬಾ ಬಾ ದ್ರೌಪದಿ. ಆ, ಆ, ಕೃಷ್ಣ ಕೊಡು, ವಾಪಸ್ ಕೊಡು, ವಾಪಸ್ ಕೊಡು ಕೃಷ್ಣ, ವಾಪಸ್ ಕೊಡು.
ಸಾಕು.
ಇರೋ ಇನ್ನೊಂದ್ಸತಿ.
ಏ ದುರ್ಯೋಧನ, ಥೂ ಅಲ್ಲ ಕೃಷ್ಣ, ಇರು ಇರು. ದುರ್ಯೋಧನ ಬಾ ಮಚ್ಚ, ನೀನು ನಾನು ನೀನು ನನ್ ಸಪೋರ್ಟ್ ನಿಂತ್ಕೋ.
ಲೇ, ನನ್ ದೇವ್ರ ಕಣೋ, ಮರ್ಯಾದೆ ಕೊಡು.
ಬಾ ಕೃಷ್ಣ,
ಕೃಷ್ಣ ನಮ್ ಫ್ಯಾಮ್, ಕೃಷ್ಣ ಪರಮಾತ್ಮ ನಮ್ ಫ್ಯಾಮಿಲಿ ಮ್ಯಾಟ್ರಿಗೆ ನೀನ್ ಹೆಂಗ್ ಎಂಟ್ರಿ ಕೊಡ್ತೀಯಾ?
ಪರಮಾತ್ಮ, ಇದು ಸಿವಿಲ್ ಕೇಸ್ ಅನ್ಕೊಂಡಿದ್ದೆ, ದಯವಿಟ್ಟು ತಪ್ಪಾಗಿದೆ ಕ್ಷಮಿಸಿ, ನಾನು ಬರಲ್ಲ.
ಸಿವಿಲ್ ಕೇಸೆ. ಕೃಷ್ಣ ಕೃಷ್ಣ ಮೂಲೆಗೆ ಹೋಗಿ ಹೋಗಿ ಕೂತ್ಕೋತಾನೆ.
ಕೃಷ್ಣ, ಕೃಷ್ಣ ಬನ್ನಿ ಕೃಷ್ಣ.
ಕೃಷ್ಣ ಬಾ ಕೃಷ್ಣ, ಇವತ್ತು ಒಂದು ಯುದ್ಧ ಆಗ್ಬೇಕು ಕೃಷ್ಣ. ಇವ್ರ ಗಂಡಂಗು ನಮಗೂ ಒಂದು ಯುದ್ಧ ಆಗ್ಲೇಬೇಕು. ನೀನು ಯುದ್ಧನ ಹಾಕ್ಬಿಟ್ಟೆ ಹೋಗ್ಬೇಕು.
ಯುದ್ಧ ಮಾಡ್ಬೇಕಾ?
ಓ
ಡಿಸೈಡ್ ಆಗಿದ್ದೀರಾ?
ಹೌದು ಕೃಷ್ಣ.
ಹಾ.
ಕೃಷ್ಣ ಯಾರನ್ನ?
ಕಳ್ಸೋ ಅವನ್ನ. ಅದೇ ಇಲ್ಲಿ ಹಿಡಿಯೋನ್ನ.
ಕೃಷ್ಣ ಬಾಯಿ ಕೃಷ್ಣ, ನೀನ್ ಯಾಕೆ ಕೃಷ್ಣ ಹೋಗೋ ಕೂತ್ಕೋತೀಯ? ಬಾ ಕೃಷ್ಣ.
ದ್ರೌಪದಿ, ನೀನ್ ಬಾರಮ್ಮ.
ದ್ರೌಪದಿ
ನೀನ್ ಯಾಕೆ ತಿರ್ಗ ಅವನ ಹತ್ರನೇ ಹೋಯ್ತಾ ಇದೀಯಾ ಹೇಳ್ಸ್ಕೊಳಕ್ಕೆ?
ಎಷ್ಟು ಎಷ್ಟಂತ ಸೀರೆ ಬಿಚ್ಚಿದ್ರು ಅವಳಿಗೆ?
ಏಯ್ ಏ
ಹೋಗ್ರ ಸಾಕು ಲೇ.
ಏಯ್, ನನ್ನ ನೈಟಿ ಹಾಕೊಂಡು ಸೇವಿಸ್ತಾ ಇದೀಯಾ?
ಓಕೆ ಕೃಷ್ಣ, ಇದು ನಮ್ಮ ಫ್ಯಾಮಿಲಿ ಮ್ಯಾಟ್ರು.
ಹೇಳ. ಹಾ
ಎಷ್ಟೇ ಆದ್ರೂ ನಾವು ನಾವು ಕುತ್ಕೊಂಡು ಮಾತಾಡ್ತೀವಿ, ನೀನು ಬರಂಗಿಲ್ಲ ಈ ಮ್ಯಾಟ್ರಿಗೆ.
ಹಾ
ದುರ್ಯೋಧನ ನಮ್ಮ ಅಣ್ಣ, ನೀನ್ ಸ್ಟ್ಯಾಂಡ್ ತಗೋಬೇಕು, ಸ್ಟ್ಯಾಂಡ್ ತಗೊಂಡು ಮಾತಾಡು.
ಏ ಬಿಡ, ಸರಿ ಬಿಡ, ತಗೋಬೇಕಂತ.
ಒಂದು ಒಂದ್ ಬಾಟ್ಲು ತರಿಸ್ಬಿಡು,
ಲ ಲ ಲ ಲ ಲ.
ಯಾವುದು
ಯಾವ್ದನ ಒಂದ್ ಬಾಟ್ಲು ತರಿಸ್ಬಿಡು, ಕುತ್ಕೊಂಡು ಎಲ್ಲ ಸೆಟ್ಟಿಂಗ್ ಹಾಕ್ಬಿಡ, ಸರಿ ಹೋಯ್ತದೆ.
ಏ ಹಂಗಲ್ಲ.
ಇದು ಸತ್ಯವಾದ ಮಾತು.
ಹ್ಮ್
ಲ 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 ಲ. ಒಂದು ಹಾಡು ಬರ್ಬಾರ್ದ ಅದ್ರಲ್ಲಿ?
ದುರ್ಯೋಧನಂಗೆ ಮಹಾಭಾರತದಲ್ಲಿ ನಾಯಿಗೆ ಗಜ್ಜಿತ.
ಏಯ್, ಒಂದು ಹಾಡು ಬರೋದು ಬಿಡೋಣ.
ಹ್ಮ್
ಎತ್ತು ಜೋಬಿಂದ ಕೈ ಕೃಷ್ಣ.
ಏನ್ ಕೃಷ್ಣ ನೀನು?
ಮಾಡರ್ನ್ ಕೃಷ್ಣ.
ಕೃಷ್ಣ ನಿನ್ ಚಕ್ರ ಎಲ್ಲಿ?
ಆಟೋ ಡ್ರೈವರ್ ಇಲ್ಲ ಅಂತ ಕೊಟ್ಟು ಬಂದಿದ್ದೀನಪ್ಪ, ಹೇಳಪ್ಪ ಹೇಳಕ್ಕಂತ
ಕೃಷ್ಣ, ಈ ಮಾಡರ್ನ್ ಕಲಿಯುಗದಲ್ಲಿ ನೀನು ಈ ತರ ಸ್ಪೆಕ್ಸ್ ಹಾಕೊಂಡ್ ಬಂದ್ರೆ ಏನ್ ಅರ್ಥ ಕೃಷ್ಣ?
ಹೇಳಪ್ಪ. ಕಣ್ ಕಾಣಲ್ಲಪ್ಪ ಸ್ಪೆಕ್ಸ್ ಬಿಚ್ಬಿಟ್ರೆ ಏನ್ ಮಾಡೋದಪ್ಪ?
ಇವನ್ ಯಾರು ಗೊತ್ತಾಯ್ತಾ ಕೃಷ್ಣ?
ಬಾತ್ರೂಮ್ ತೊಳೆಯೋರು.
ಅಯ್ಯೋ, ನಾನು ಯಾರು ಗೊತ್ತಾಯ್ತಾ ಕೃಷ್ಣ?
ನಿನ್ನ
ನೀನು ಮನೆ ಕ್ಲೀನ್ ಮಾಡೋನು.
ಅಯ್ಯೋ, ಇವ್ರು ಯಾರು ಗೊತ್ತಾಯ್ತಾ ಕೃಷ್ಣ?
ಇವ್ರು ನಮ್ ದ್ರೌಪದಿ.
ನನ್ನ ತಂಗಿ ದ್ರೌಪದಿಯನ್ನು.
ಗೈಸ್, ಇಷ್ಟ ಆಗಿತ್ತು ನಮ್ಮ ದ್ರೌಪದಿಯ ನಮ್ಮ
ವಸ್ತ್ರಾಪರಣ,
ವಸ್ತ್ರ
ದ್ರೌಪದಿಯ ವಸ್ತ್ರಾಭರಣ ವಸ್ತ್ರಾರಣ
ವಸ್ತ್ರಾಹರಣ.
ವಸ್ತ್ರಾಭರಣ.
ವಸ್ತ್ರಾಭರಣ ಆ ಆಗಿತ್ತಿಷ್ಟು.
ಹಾ, ಆಗೈತಿಷ್ಟು. ಕೇಸ್ ಇಷ್ಟನಾ? ಸಾಲ್ವ್ ಆಗಲ್ವಾ?
ಈ ಕೇಸು ಮುಗಿಯದ ಕೇಸು, ಯುಗ ಯುಗಗಳೇ ಸಾಗಲಿ, ನಮ್ ಕೃಷ್ಣ ಬಂದು ಹೋರಾಡಲಿ.
ಇಲ್ಲಿಗೆನಾ? ಏ ಸಾಲ್ವ್ ಮಾಡು ಕೃಷ್ಣ.
ಕೃಷ್ಣ ನೀನ್ ಸಾಲ್ವ್ ಮಾಡ್ಬೇಕು.
ಇಷ್ಟರಲ್ಲೇ ಕಲಿಯುಗ ಅಂತ್ಯ ಮಾಡ್ತಾ ಇದ್ದೀನಿ.
ಅಷ್ಟೇನಾ?
ಕೃಷ್ಣ ಸ್ನಾನ ಮಾಡಿಲ್ಲ ಗಬ್ಬವಾಸನೆ.
ಏಯ್, ಬೆಳಗ್ಗೆ ಆರು ಗಂಟೆ
ಕೃಷ್ಣ ಯಾವಾಗ? ಡಿಸೆಂಬರ್ಗ?
ನೀನ್ ಕೇಳ್ಬೇಕು, ಮಾಡ್ತೀನಿ ಬಿಡೋಗ.
ನವೆಂಬರ್ಗೆ, ನವೆಂಬರ್ಗೆ.
ಗೈಸ್, ವಿಡಿಯೋ ಇಷ್ಟ ಆಯ್ತಾ? ಸುಮ್ಮನೆ ಏನೋ ತಮಾಷೆಗೆ ಮಾಡಿದ್ದೀವಿ. ವಿಡಿಯೋ ಯಾರು ಬೇಜಾರು ಮಾಡ್ಕೊಂಬಿಡಿ, ಯಾರು ಏನು ಅನ್ಕೊಂಬೇಡಿ, ಸುಮ್ಮನೆ ತಮಾಷೆಗೆ ಮಾಡಿರೋದು ಇದು.
ಯಾರು ಬೇಜಾರು ಮಾಡ್ಕೊಬೇಡಿ, ಯಾವ ದೇವ್ರಿಗೂ ಕಾಪಿರೈಟಾ
ಇನ್ನೊಂದು ಮತ್ತೊಂದು ವ್ಲಾಗ್ ಮಾಡ್ಕೊಂಡು ಬರ್ತೀವಿ, ತಿರ್ಗಾ ಸಿಗ್ತೀವಿ.
ಆಯ್ತಾ? ಮರ್ಗ್ಸಾ?
ನಮ್ಮ ಸೇವಕಿ ಕೊನೆಗೂ ಬರಲಿಲ್ಲ, ಇವಾಗ ಬಂದಿರೋದು ನಮ್ಮ ಸೇವಕಿ.
ಏಯ್, ನಾವು ಸಿಂಗಿಂಗ್ ಇದು ಮಾಡೋಣ ಬರೋ, ಸಿಂಗಿಂಗ್ ಚಾಲೆಂಜ್.
ಈ ವಿಡಿಯೋನ ನಾವು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀವಿ. ಇನ್ನೊಂದು ವಿಡಿಯೋದಲ್ಲಿ
ಒಂದ್ ಸಾಂಗ್.
ಅಲ್ಲ ಅಲ್ಲ, ನೀರು ಬಾಯಲ್ಲಿ ತುಂಬ್ಕೊಂಡ್ಬಿಟ್ಟು
ಸಿಗ್ತೀವಿ, ಬರ್ತೀವಿ, ಬರ್ತೀವಿ, ಬರ್ತೀವಿ.
ಹಾ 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 ಹಾ.
ಆಡೋಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.